ಬ್ರೇಕ್ ಉಂಟಲ್ಲ ಗಲ್ಲಿಗೆಲ್ಲ. ನನ್ನ ವ್ಯೂವರ್ಸ್ಗಳಿಗೆ ವಿಡಿಯೋ ಬೇಕಂತೇಳಿ ನಾನು ಎಂತ ರಿಸ್ಕ್ ತಗೊಳ್ತಾ ಇದ್ದೇನೆ ಅಂತ ನಿಮಗೆ ಗೊತ್ತುಂಟಾ? ನಿಮಗೆ ದೇವರಾಣೆ ನನ್ನ ಇದು ಎಲ್ಲ ಮೇಲೆ ಬಂತು, ಈಗ ಆಗುದಿಲ್ಲ ನಿನಗೆ. ಇಲ್ಲಿ ಓಟ್ರ ಆಚೆ ಕೂತದ್ದು ಜೀವ ಸಂಕಟದಲ್ಲಿ ಒಂದು ತೊಂಬತ್ತರಲ್ಲಿ ಹೋಗ್ತಾ ಉಂಟು. ಎಲ್ಲ ಹೋಯ್ತಾ.
ಫೈವ್ ಟು ಟೆನ್ ಬಾಲಕರ ವಿಭಾಗ ನಿತೇಶ್ ಕಂಬಳ ಕಾರ್ತಿಕ್ ನವಾನ್ ಅನಾಸ್ ಪನ್ಪಿನ ವಿನಂತಿ.
ಓಳ ಪುದರಿಂಚ ಪುದರಿಂಚ.
ಬಲಬತ್ತೆ ಬಲಬತ್ತೆ ಅಣ್ಣ.
One to four ಬಾಲಕರ ಸೆಮಿಫೈನಲ್ ಬೊಕ್ಕ ಮ್ಯಾಚ್ ತೀಯರ ಪೊರ್ಲುಗೆ.
ಮಾ.
ಅಣ್ಣ.
I know you told your friend you're not okay. And tell me what's wrong and why you never.
ನಮಸ್ತೆ. ಈಗ ನಾನೊಂದು ಕಡೆ ಹೋಗ್ಲಿಕ್ಕೆ ಉಂಟು ಅಂತ ಇಲ್ಲಿಗೆ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಹಾಂ, ಅಲ್ಲಿದ್ದಾರೆ, ಬಂದರು, ಬರ್ತೇನೆ. ಹಾಯ್, ಬಾಯ್ ಬಾಯ್, ಮತ್ತೆ ಸಿಗ್ತೇನೆ ಆಯ್ತಾ. ಇದರಲ್ಲಿ ಹೋಗು. ನಮ್ಮ ರೋಡಿನ ಒಂದು ಅವಸ್ಥೆ ನೋಡಿ, ಮಾಡಿ ಹೋಗ್ಲಿಕ್ಕಿಲ್ಲ ಇದು. ಬ್ರೇಕ್ ಉಂಟದು. ನೋಡಿ, ಇದು ಮೇನ್ ರೋಡು, ಇದು ಕೇರಳ. ಕೇರಳಕ್ಕೆ ಹೋಗು. ಹಾಯ್, ನಾವೀಗ ಇಲ್ಲಿಗೆ ಹೋಗುದು. ನಾವು ಪರ್ಮಲೆಗೆ, ಪರ್ಮಲೆ ಅಲ್ಲ ಪಡುಮಲೆ, ಅಲ್ಲಿ ಒಂದು ಕೆಸರು ಗದ್ದೆ ಉಂಟು. ಇದು ಸುಳ್ಯಪದವು ರೋಡು. ಇದು ನಮ್ಮ ಸೊಸೈಟಿ ಇಲ್ಲಿ ಮೇಲೆ. ಇವತ್ತು ಬಂದಲ್ಲ, ಆದಿತ್ಯವಾರ, ಇವತ್ತು ಯಾರಿಲ್ಲ. ಎಲ್ಲ ಚಂದ ಚಂದ ಆಗ್ತಾ ಉಂಟು ಇದೆ ನಮ್ಮ ರೇಂಜಲ್ಲಿ. ಅದು ಆಗ ಅದರಲ್ಲಿ ಮಣ್ಣಿತ್ತಲ್ಲ. ಒಳಗೆ ಇದ್ದೇನೆ, ನನಗೇನೋ ವಿಡಿಯೋ ಮಾಡಲಿಕ್ಕೆ ಹೆದರಿಕೆ ಆಗ್ತದೆ. ನಮ್ಮನ್ನೇ ನೋಡ್ತಾ ಇದ್ದಾರೆ. ಬೈಕಲ್ಲಿ ಹೋಗುದು ನಾನು. ಮತ್ತೆ ನನಗೆ ಹೆದರಿಕೆ ಆಯಿತು, ಇವರು ಭಯಂಕರ ಸ್ಪೀಡಲ್ಲಿ ಹೋಗ್ತಾರೆ. ಪಡುಮಲೆ ಅಂತೇಳಿ ನನ್ನ ಇದು ಎಲ್ಲ ಮೇಲೆ ಬಂದಿದೆ. ಇಲ್ಲಿ ನೋಡಿ ಅಂತ.
ಬೇಟಿ ಎಲ್ಲ ನೆಟ್ಟಿದ್ದಾರೆ. ಮಾತ್ರ ಈ ಚಕ್ರ ರೋಡಲ್ಲಿ ಹೋಗುವಾಗ ಎಂತ ಮಾಡುದು, ನೀರು ಬರ್ತದೆ. ಇಲ್ಲಿ ನೋಡಿ, ಒಂದು ಹಳೆಯ ಕಾಲದ ಹಳೆಯ ಇದು ನೋಡಿ ಎಷ್ಟು ಚಂದ ಉಂಟು ಗೊತ್ತುಂಟಾ? ಸೂಪರ್. ಇಂಡಿಯಾ ಹೋದಾಗೆ ಆಗ್ತದೆ. ಇದು ಮಾತ್ರ ನಮ್ಮ ಹಳ್ಳಿ ಅಂತ ಅನಿಸುವುದೇ ಇಲ್ಲ, ಒಂಥರ ಘಾಟಿ ಪ್ರದೇಶದಾಗೆ ಆಗ್ತದೆ. ಇಲ್ಲಿ ಒಂದು ಅಂಬೋಟಿ ಅದನ್ನು ಯಾರ ಕರ್ದು ತೆಗ್ದಿದ್ದಾರೆ. ಇಲ್ಲಿ ಒಂದೊಂದು ಮರ ಉಂಟು ಎಷ್ಟು ದೊಡ್ಡದು. ಇಲ್ಲೆಲ್ಲ ಕಾಗೆ ಎಲ್ಲ ಬರ್ತದೆ ಆಯ್ತಾ. ಹೋಯ್ತಿ ನೋಡಿ, ಬರ ಇದು ಹಾರುದು ಕೆಳಗೆ. ವಿನೋದನ ಹತ್ರ ಓಡಿಸಿದೆ. ಎಷ್ಟು ಚಂದ ಅಲ್ಲ ರೋಡೆಲ್ಲ. ಮರವಾಣ ಉಂಟಲ್ಲ, ಬೇಕುಂಟಲ್ಲ ಗಲ್ಲಿಗೆಲ್ಲ. ನೋಡಿ ನಿಮಗೆ ನನ್ನ ವ್ಯೂವರ್ಸ್ಗಳಿಗೆ ವಿಡಿಯೋ ಬೇಕಂತೇಳಿ ನಾನು ಎಂತ ರಿಸ್ಕ್ ತಗೊಳ್ತಾ ಇದ್ದೇನೆ ಅಂತ ನಿಮಗೆ ಗೊತ್ತುಂಟಾ? ನಿಮಗೆ ದೇವರ ಆಣೆ ನನ್ನ ಇದು ಎಲ್ಲ ಮೇಲೆ ಬಂತು, ಈಗ ಆಗುದಿಲ್ಲ ನಿನಗೆ. ಇಲ್ಲಿ ಓಡ್ರ ಆಚೆ ಕೂತದ್ದು ಜೀವ ಸಂಕಟದಲ್ಲಿ ಒಂದು ತೊಂಬತ್ತರಲ್ಲಿ ಹೋಗ್ತಾ ಉಂಟು. ಎಲ್ಲ ಹೋಯ್ತಾ. ಸಾಲ ಮಾಡಿ ತೆಗೆದು ಇಪ್ಪತ್ತೆರಡು ಸಾವಿರದೊಂದು ಮೊಬೈಲ್. ಇಲ್ಲಿ ನೋಡಿ, ಮೂರು ಮಾರ್ಗ ಸೇರುವಲ್ಲಿ ನಾವು ಒಳ
ಪಡೆದಾಗ ಇರಗಲ್ಲ ಹಾಕಿದ ತೊಂದರೆ ಬೇಟೆಗಾರಲ್ಲ ಮಲ್ಲ ಹುಷಾರಿಜ್ಜಿನಾಂಡ ಕುಡ್ಲಾಗ ಬೋರ್ಡ್ ವಾಪಸ್ ಬಂದಾಗ ಆನ ಪುನನೇ ಬದಲು ಬರ್ಪುನ ಪರಿಸ್ಥಿತಿ ನಮ್ಮಲ್ಲಿ ಪೋಪುಂಡು. ಏತೋ ಜನ ಉಂಟು, ಏತೋ ಜನ ಇಂಚಿನ ಆತನ ಐದಾದ ನಮ್ಮ ಹಕ್ಕು ನಮ್ಮ ಇಡೀ ರಾಜ್ಯಡು ನಮ್ಮ ರಡ್ಡನೇ ಸ್ಥಾನ ನಮ್ಮ ಟ್ಯಾಕ್ಸ್ ಕಟ್ಟದೆ ರಾಜ್ಯದ highest second highest tax payers ನಮ್ಮ ರಾಜ್ಯ ಎರಡನೇ ಸ್ಥಾನ ಉಂಡು. ಆದ್ರೆ ನಂಗೆ ದುಡ್ಡು ಬರ್ಪಣೆ ಬರೀ ಲಾಸ್ಟ್ ನಂಗೆ ದುಡ್ಡು ಬರ್ಪಣೆ ಮಾರಿ ಪಿರ ಅಂತ ಈ ಸರ್ತಿ ನಮಗೆ ಪೂರ ಸಹಕಾರ ಕೊಡು. ಪ್ರೇಯರ್ನ ಬಾರಿ ಸೂಕು ಬಂದೇರಿ
ವಿನೀಶ ಅತೆ.
ಎಸ್ ಭವ್ಯ ಮೇಡಮ್ ಫಲಿತಾಂಶ ಪಟ್ಟಿಗೆ ಐನ ಸೇರ್ಪಡೆ ಮಲ್ಪರೆ ಪಂಪಿನ ಯೋಚನೆದ ಒಟ್ಟುಗು
ಮಾಷೆ ನನ್ನ ಇರ್ ನನಲ ಒಂಜಿ ಗಮನ ಕೊರ್ತಾರೆ ಜನ.
ಓ ಇದು first first second third fourth match ಅವು ಒನ್ ಸೈಡ್ ಆಪುನ
ಒಂದು ವಿನೋದ್ ವಿನೋದ್ ಇರತ್ತೆ
ಪೊರ್ಲು ಅಂಡ ಸೆಮಿಫೈನಲ್ ಹಿಡಿದು ಬೊಕ್ಕ ಮ್ಯಾಚ್ ತೀಯರ ಪೊರ್ಲುಗೆ.
ಅಣ್ಣ ಬೇಗ ಶುರು ಮಾಡ್ಕೊಳ್ಳಿ ಅಣ್ಣ. ಅಣ್ಣ ರವಿ ಅಣ್ಣ,
ಸರಿ, ಸೀಟ್ ಉಂಟದ
ಮಕ್ಕಳಿಗೆ ಬೇಲಂಡ ಮಲ್ಲಿಗೆ
ಉಂಟದೆ. ಆಜಿನ ಮ್ಯಾಚ್ ಸಿಸ್ಲರ್ Puttur C, Jatayu Vitla.
ಮುಖನಲ್ಲಿ ಕೊಡು ಈ ಜನ ತಗೊಳ್ತಾರೆ.
Jatayu Vitla Sizzler C.
ದಾದಾಂಡೆ ತೊಂದಲೆ.
Throwball Ishwara Bokka team first. First Vinod, second Ranjith.
ಕೊನೆ ಒಂದು ನಿಮಿಷ.
ಸುಜಾತ ಬುಕ್ಕ ಗೆತ್ತೊಲ್ಲೆ. ವಿನೋದ್ ಬೊಕ್ಕ ರಂಜಿತ್. ಬಲೆ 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 ಬಲೆ.
Yes captain note.
ಸುಮಾ ಮೆತ್ತು ಬಲೆ. ಆವು ಗೆತ್ತಲ್ಲ ಗೆತ್ತಲ್ಲ ಗೆತ್ತಲ್ಲ. ಹಿಮ್ಮುಖ ಬೋಟ ಸುಮಾ ಸೆಕೆಂಡ್. ಹಿಮ್ಮುಖ ಬೋಟ ಪುರುಷರ ವಿಭಾಗ ಫಸ್ಟ್ ವಿನೋದ್, ಸೆಕೆಂಡ್ ರಂಜಿತ್. ರಂಜಿತ್ ಬರ್ತೀರಾ? ರಂಜಿತ್ ಸೆಕೆಂಡ್ ಗೆತ್ತಲ್ಲ. ಒಂದು ಹಾಳೆ ಬೋಟ ಐದರಿಂದ ಹತ್ತನೇ ತರಗತಿ ಬಾಲಕರ ವಿಭಾಗ ಪ್ರಥಮ ಮಿತೇಶ್, ದ್ವಿತೀಯ ಕಾರ್ತಿಕ್. ಪ್ರಥಮ ಮಿತೇಶ್, ದ್ವಿತೀಯ ಕಾರ್ತಿಕ್.
ಲಾಸ್ಟ್ ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. Time off.
Yes Puttur.
First round Karthik ಯಾರು? ಹೋಗಣ್ಣ, ಅಲ್ಲಿ ಹೋಗು.
ಏ ನನ್ನ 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 ಅದೇ ಬುಡೋರಿ ಬುಡೋರಿ ಜಯಂತಿ
ಶಿವಕುಮಾರ್ ಮಿತ್ತ ಬರಡು ಬಹುಮಾನ ವಿತರಣೆ ಮಲ್ಪಡು ಪನ್ಪಿನ ವಿನಂತಿ.
Yes ಬಲಬತ್ತೆ
ಶಿವಕುಮಾರ್.
ಬಲಬತ್ತೆ ಅಣ್ಣ. ಸೆಂಟ್ರಲ್ ಲೈನ್ ಅಲ್ಲಿ ಉಳ್ಳ, ಮಿಡ್ ಲೈನ್ ಅಲ್ಲಿ ಉಂಟು.
ಒನ್ ಟು ಫೋರ್ ಬಾಲಕರ ವಿಭಾಗ ಬೋಟ ಪ್ರಥಮ ಧನುಷ್, ದ್ವಿತೀಯ ಗೌತಮ್ ಬಳಕ.
ಅಲ್ಲ ಬಲಬತ್ತೆ
ಪ್ರಥಮ ಧನುಷ್, ದ್ವಿತೀಯ ಗೌತಮ್ ಬಳಕ.
ಬಲಬತ್ತೆ
ಫಸ್ಟ್ ಧನುಷ್, ಸೆಕೆಂಡ್ ಗೌತಮ್ ಬಳಕ. ಧನುಷ್ ಫಸ್ಟ್ ಬಲೆ. ಬಾಲಕಿಯರ ವಿಭಾಗ ಬೋಟ ಪ್ರಥಮ ಭವ್ಯಶ್ರೀ.
ಅಲ್ಲ ಸಿಸ್ಲರ್ ಬತ್ತೆ ಬತ್ತೆ.
ಫೈವ್ ಟು ಟೆನ್ ಬಾಲಕರ ವಿಭಾಗ ನಿತೇಶ್.
ಎಸ್ ಕಂಬಳ.
ಕಂಬಳಬೋಲ್ ಅನಾಸ್, ಕಾರ್ತಿಕ್ ನವಾಲ್ ಅನಾಸ್, ಕಾರ್ತಿಕ್ ನವಾಲ್ ಅನಾಸ್. ಕಂಬಳಬೋಟ ಬಾಲಕಿಯರು ಐದರಿಂದ ಹತ್ತನೇ ತರಗತಿ.
ಇಡೇ ಬುಧಾರ ಮಧುಸೂದನ.
ಬಾಲಕಿಯರು ಐದರಿಂದ ಹತ್ತನೇ ತರಗತಿ ಪ್ರಥಮ ಸಿಂಚನ ಅದ್ವಿತಿ ಶ್ರೇಯ.
ಹಾ
ಅಗ್ಲ ಸೆಕೆಂಡ್ ಅಕ್ಕ ಅಕ್ಕ ಒಂದಲೇ ಒಂದು ನಿಮಿಷ.
ಗಾಳಿ ಹೊಡ್ನ.
ಅಕ್ಲ ಸೆಕೆಂಡ್ ಕೊಡ್ತಾವ. ಇಂಚು ಬಲೆ ಇಂಚು ಬಲೆ ಮೂಜೆಲ್ಲ ಇಂಚು ಬಲೆ. ಸಿಂಚನ ಅದ್ವಿತಿ ಶ್ರೇಯ ಇಡೆ ಬಲೆ.
ಹಾ ಜಟಾಪಟಿ
ಕುಮ್ರದಕ್ಕಲ್ಲ ಪೊಲಾಲಿ ದಕ್ಕಲ್ಲ ಬಾರಿ ಗೊಬ್ಬು ಬಾರಿ ಗೊಬ್ಬು ಬಾರಿ ಗೊಬ್ಬು.
ಹೋಲ್ತಾ ಒಂದ
ಕಂಬಳಬೋಟ ಬಾಲಕಿಯರ ದ್ವಿತೀಯ ಶಿಖಾ ವೈಷ್ಣವಿ
ಹೋಗ್ರ
ನಾವು ಕುಮ್ರದಕ್ಕಲ್ಲ
ಸಾತ್ವಿಕ ಈ ಬಲೆ
ಹಾ
ಬೊಕ್ಕೊಂಜಿ ಪೊಲಾಲಿ ದಕ್ಕಲ್ಲ ಬಾರಿ
ಫಸ್ಟ್ ಇದು ಮೂಜಿ ಫಸ್ಟ್.
ಓವರ್ ಓವರು ಅಗ್ಲ ಭಯಂಕರ ಸ್ಟ್ರಾಂಗ್.
ಐಟು ಪೊಲಾಲಿ ಬರ್ಪುಂಡು. ಬಾರಿ ಬಾರಿ ಭಯಂಕರ ಇಬ್ಬರು
ಶಿಖಾ ವೈಷ್ಣವಿ ಸಾತ್ವಿಕ ಪಿರಬಲೆ.
ಅಗಲ ಬಲ್ಲ ಪೋಂಡವೆ ಸುಲೆಗೆ
ಆಕ ಆಮೇಲೆ ಹಾಕ್ಲ ಅದು ಮುಳ್ಳು ಗೆತ್ತೇರು ನಿದ್ರೆ
ಕೊನೆ ಒಂದು ನಿಮಿಷ.
ಎತ್ತೆ ನಿದ್ದೆ ಆಯ್ತು ನಾನು ಅದ.
ಅತ್ಯ ವಂಚ ಉಂಟು.
ಸಣ್ಣ ಹುಡುಗಿ ನಿಧಿಯನ್ನ ಶೋಧನೆ ಮಾಡಿದ್ಲು, ಅವಳು ವೇದಿಕೆಗೆ ಬರಬೇಕು. ಚಿನ್ನದ ಪದಕ ಯಾರದು? ಆ ಬಂದಳು ಹುಡುಗಿ, ಚಿನ್ನದ ಹುಡುಗಿ. ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಒಂದು ಫೀಟ್ ಅಡಿಯಲ್ಲಿದ್ದ ಚಿನ್ನದ ಪದಕವನ್ನ ಪಡ್ಕೊಂಡಿದ್ದಾಳೆ.
ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು, ಟೈಮ್ ಅಪ್.
ಕೃತಜ್ಞತೆಗಳು. ಜೋಕುಲ ಉದಾಂಡ ಬಾಕಿ ಉಂಡ ಎರೆಗಾಂಡ ತಿಕ್ಕೆರೆ ಬಾಕಿ ಮಲೆ.
ಅಣ್ಣ ಹೋಗಿ ಹೇಳ್ತೇನೆ.
ಆತು ಜಾತಜಿ ಒಂಜಿ ರೌಂಡ್.
ಕುಂಬ್ರ
ನನ್ನ ಏರೆಗಾಂಡ್ಲ ಪ್ರೈಸ್ ತಿಕ್ಕೆರೆ ಬಾಕಿ ಉಂಡ.
ಎಂತ ಕಳೀತು ಇಲ್ಲಿ ಕೆಲ ಕೆಳಗೆ ಇದರಲ್ಲಿ ಕೆಸರು ಗದ್ದೆ ಆಗ್ತಾ ಉಂಟು. ಒಂದು ಈಗ ಊಟ ಮಾಡು. ಇನ್ನು ಪಾಯಸ ಉಂಟು, ಪಾಯಸ ಕೊಡ್ಲಿಕ್ಕೆ ಉಂಟು, ಪಾಯಸ ಎಲ್ಲ ಉಂಟು. ಎಂತದರದ್ದು ಅಂತ ಗೊತ್ತಿಲ್ಲ. ಇದು ಯಾರಿಗೆ?
ಸತೀಶ್ ಆಂಟಿ ಪುರುಷರ ವಿಭಾಗದ
ಓಕೆ, ನಾವೀಗ ಹೊರಟದ್ದು ಎಂತ ಅಂತ ಹೇಳಿದ್ರೆ ತುಂಬ ಲೇಟ್ ಆಯಿತು.
ಸಾರ್ವಜನಿಕ ಗಣೇಶೋತ್ಸವದ ವತಿರ್ನಡತನ ಆ ತುಳಸಿ
ಇನ್ನೊಂದು ವಿಡಿಯೋದಲ್ಲಿ ಸಿಗ್ತಾನೆ, ಅಲ್ಲಿವರೆಗೆ ಬಾಯ್ ಬಾಯ್. ಹಾಯ್ ಹಾಯ್.
ಆ ಶಿವಕುಮಾರಣ್ಣೆ ಬಲ್ಲೆತ್ತ ಕಂಡುಡಿತ್ತ ಬರ್ಪೂಜೆ ಮಂಡಳಿ ಶಿವಕುಮಾರಣ್ಣ ಇಲ್ಲ ಬರೋಡು
ನೋಡಿ, ಇವರು ನಮ್ಮ ಅಡ್ಕ ಟೀಮ್ನಲ್ಲಿ ಇರ್ತಾರೆ. ಇವರ ವಿಡಿಯೋ ಎಲ್ಲ ಹಾಕ್ತೇನೆ ಆಯ್ತು ಇನ್ನು. ಅಡ್ಕ ಟೀಮ್ನವರು ಇಲ್ಲಿ ತುಂಬ ಜನ ಇರ್ತಾರೆ.
ರಘುರಾಮ್ ಪಾಟಾಲ್ರ ಬೋಡಣ್ಣ ಹೊರಬಲೆ ಕುಲ್ಲೆ
ಗೊತ್ತಾಯ್ತು, ನೋಡಿದ್ದೇವೆ ನಾವು. ಕಂಗ್ರಾಟ್ಸ್ ಕಂಗ್ರಾಟ್ಸ್.
ಬಲೆ.
ನೋಡಿ, ಇವತ್ತು ಇವರ ಟೀಮ್ ಗೆದ್ದಿದೆ ನೋಡಿ.
ಸಾರ್ವಜನಿಕ ಗಣೇಶೋತ್ಸವದ ನೇತೃತ್ವ ವಹಿಸೋಣ ಮಾತೆಲ್ಲ ಹೊರ ಒಂಜಿ ನಮಕ್ಕೊಂದು ಸಹಕಾರ ಕೊರಡು.
ಇದೆಲ್ಲ ನಮ್ಮ ನೆಚ್ಚಿನ ಅಡ್ಕ ಟೀಮ್. ಇವರ ಒಂದು ವಿಡಿಯೋ ಎಲ್ಲ ಮಾಡ್ತೇನೆ ನಾನು, ಅದೆಲ್ಲ ಬರ್ತದೆ.
ಶ್ರೀನಿವಾಸ ಭಟ್ ಚಂದ್ರಕೂಡ್ಲು ಸಭಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸುವ ಹಿರಿಯಾರು ನಮ್ಮ ಉಭಯ Vishnumurthy ಶಾಸ್ತಾರ ವಿಷ್ಣುಮೂರ್ತಿ ದೇವರನ್ನ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರೇ, ಸಾರ್ವಜನಿಕ ಗಣೇಶೋತ್ಸವದ ಗೌರವಾಧ್ಯಕ್ಷರೇ, ಅಧ್ಯಕ್ಷರೇ, ಮಾತ ಕಾರ್ಯದರ್ಶಿ ಮತ್ತು ಸದಸ್ಯರೇ, ಪದಾಧಿಕಾರಿಗಳು.
ನಿಮ್ಮೊಟ್ಟಿಗೆ ಒಂದು ವಿಡಿಯೋ ಅಲ್ಪ ಇದು ನಮ್ಮ ಮೊಳದಣಿ ಹೊಡಿತಾರೆ ಹೋಯ್ತಿದ್ದಾರೆ. Thank you and bye bye. Bye. Okay, bye. ಇನ್ನು ಹೊರಟದ್ದು. ಇದು ನಮ್ಮ ದೇವಸ್ಥಾನ.
ಬಹುಶಃ.
ಬಾಯ್, ಸಿ ಯು. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್.